ಬೆಳ್ತಂಗಡಿ ತಾಲೂಕಿನಲ್ಲಿ ಅರಣ್ಯ ಇಲಾಖೆಯವರ ದೌರ್ಜನ್ಯ ಹೆಚ್ಚಾಗ್ತಾ ಇರ್ತಕ್ಕಂಥ, ಶಿಬಾಜೆಯಲ್ಲಿರ್ತಕ್ಕಂಥ ಒ ಪಿ ಜಾರ್ಜ್ ಎನ್ನುವಂಥ ಒಬ್ಬ ಕೃಷಿಕರ ರಬ್ಬರ್ ಗಿಡವನ್ನು ಕಡಿದಿರ್ತಕ್ಕಂಥದ್ದು ನಾನು ಪತ್ರಿಕೆಗಳಲ್ಲೂ ನೀವು ವರದಿಯನ್ನು ಮಾಡಿದ್ದೀರಿ ಮತ್ತು ನಾನು ಸಹ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೆ. ಅದೇ ರೀತಿ ಮಲವಂತಿಗೆಯಲ್ಲೂ ಒಬ್ಬ ಕೃಷಿಕರ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು. ನಾನು ನಿನ್ನೆ ನಡೆದಿರ್ತಕ್ಕಂಥ ದಿಶಾ ಸಮಿತಿಯ ಸಭೆಯಲ್ಲೂ ನಾನು ಡಿ ಎಫ್ ಅವರ ಹತ್ರ ನಾನು ಅವರಿಗೂ ಹೇಳಿದ್ದೇನೆ ಮತ್ತು ಜಿಲ್ಲಾಧಿಕಾರಿಗಳಿಗೂ ನಾನು ಮನವಿ ಮಾಡಿದ್ದೇನೆ. ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಏನು ರಕ್ಷಿತ ಅರಣ್ಯ ಇದೆ, ಅದು ಎಲ್ಲಿಯೂ ಜಂಟಿ ಸರ್ವೆಗಳು ಆಗಲಿಲ್ಲ. ಜಂಟಿ ಸರ್ವೆ ಆಗದ ಕಾರಣಕ್ಕೋಸ್ಕರ ಎಲ್ಲಿ ಎಕ್ಸಾಕ್ಟ್ ಅರಣ್ಯ ಇಲಾಖೆ ಬರ್ತದೆ, ಎಲ್ಲಿ ಎಕ್ಸಾಕ್ಟ್ ರೆವೆನ್ಯೂ ಬರ್ತದೆ ಎನ್ನುವಂಥ ಬೈಫರ್ಕೇಶನ್ ಇವತ್ತು ಅರಣ್ಯ ಇಲಾಖೆ ಹತ್ರನೂ ಇಲ್ಲ, ಅರಣ್ಯ ಕಂದಾಯ ಇಲಾಖೆ ಹತ್ರನೂ ಇಲ್ಲ.